ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹೆಂಗ್ ನಡೀತಾ ಇದೆ ಪ್ರಚಾರ ಎಲ್ಲ?
ಪ್ರಚಾರ ಚೆನ್ನಾಗಿದೆ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಜನ ಬದಲಾವಣೆಯನ್ನು ಬಯಸಿದ್ದಾರೆ. ಹೆಚ್ಚಾಗಿ ಈ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು, DK Shivakumar ಏನು ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಗ್ಯಾರಂಟಿ ಕಾರ್ಡನ್ನು ಸಹಿ ಮಾಡಿ ಏನು ಕೊಟ್ಟಿದ್ರು, ಅದನ್ನು ಏನು ಅನುಷ್ಠಾನಕ್ಕೆ ತಂದಿದ್ರು, ಆ ಗ್ಯಾರಂಟಿ ಕಾರ್ಡ್ಗಳು ಅನುಷ್ಠಾನಕ್ಕೆ ತಂದ ಮೇಲೆ ಸಮಸ್ತ ಮಹಿಳೆಯರು ಹಾಗೂ ಎಲ್ಲ ಮಧ್ಯಮ ವರ್ಗದ ಜನ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲರೂ ಸಹ ಕಾಂಗ್ರೆಸ್ ಪರವಾಗಿ ಮನಸ್ಸನ್ನು ಮಾಡಿದ್ದಾರೆ. ಇವತ್ತು ಜಿಲ್ಲೆ ಹಾಸನ ಲೋಕಸಭಾ ಕ್ಷೇತ್ರ ಹಾಗೂ ಹಾಸನ ಜಿಲ್ಲೆಯಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಈ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬಬೇಕು ಅನ್ನೋ ಒಂದು ವಾತಾವರಣ ಸಂಪೂರ್ಣವಾಗಿ 8 ಕ್ಷೇತ್ರದಲ್ಲೂ ಸಹ ಒಂದು ಬೆಳವಣಿಗೆ ಸೃಷ್ಟಿಯಾಗಿದೆ. ಇವತ್ತು ನೀವು ಅಂಗಡಿಯಲ್ಲಿ ಕೇಳಿ, ಬೀದಿಯಲ್ಲಿ ಕೇಳಿ, ಬೀದಿ ವ್ಯಾಪಾರಿಗಳು ಕೇಳಿ, ಆಟೋ ರಿಕ್ಷಾದಲ್ಲಿ ಕೇಳಿ, ಬಸ್ಸಲ್ಲಿ ಕೇಳಿ, ರೈಲಲ್ಲಿ ಕೇಳಿ, ಯಾರು ಕೇಳಿದರೂ ಸಹ ಕಾಂಗ್ರೆಸ್ ಪರವಾಗಿ ಮತವನ್ನು ಹಾಕ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ.
ಸ್ಪಂದನೆ ಹೆಂಗಿದೆ ಸರ್ ಜನಗಳ?
ಸ್ಪಂದನೆ ಜನಗಳು ಭಾರಿ ಭಾರಿ ಭಾವನಾತ್ಮಕವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡುವಂಥ ಒಂದು ಉತ್ಸುಕದಲ್ಲಿ ಎಲ್ಲರ ಜನರು ಇವತ್ತು ಸಾಮಾನ್ಯರು ಸಹ ಅದ್ರ ಬಗ್ಗೆ ಮನಸ್ಸನ್ನು ಮಾಡಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಾಸನ ಕ್ಷೇತ್ರ ಲೋಕಸಭಾ ಕ್ಷೇತ್ರ ಹೇಗಿದೆಯೋ ಅದೇ ರೀತಿ 28 ಲೋಕಸಭಾ ಕ್ಷೇತ್ರದಲ್ಲೂ ಸಹ ವಾತಾವರಣ ಸೃಷ್ಟಿಯಾಗಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಹಾಗೂ DK Shivakumar ಉಪಮುಖ್ಯಮಂತ್ರಿಗಳಾದ ಮೇಲೆ ಅವರಿಬ್ಬರೂ ಸಹ ಸಾಮಾನ್ಯರು ಮತ್ತು ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ಕಡು ಬಡವರ ಪರವಾಗಿ ಏನು ಒಂದು ಯೋಜನೆಗಳನ್ನು ಜಾರಿಗೆ ತಂದರೆ ಆ ಯೋಜನೆಗಳು ಇವತ್ತು ಆ ಯೋಜನೆಗಳ ಪ್ರಯುಕ್ತ ನಮ್ಮ ಪಕ್ಷದ ಪರವಾಗಿ ಜನರ ಒಲವು ಹಾಗೂ ಮನಸ್ಸು ಎರಡೂ ಸಹ ಒಂದಾಗಿದೆ. ನಮ್ಮ ಪಕ್ಷದಲ್ಲೂ ಸಹ ಎಲ್ಲ ನಾಯಕರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಇದರ ಫಲಿತಾಂಶ ನಿಜವಾಗಲೂ ಸಹ 26ನೇ ತಾರೀಕು ಏನು ಮತದಾನ ನಡೆಯುತ್ತೆ ಇದೇ ತಿಂಗಳು, ಅದು ಜೂನ್ 4ನೇ ತಾರೀಕು ಫಲಿತಾಂಶದಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾದ ಶ್ರೇಯಸ್ ಪಟೇಲ್ ಅವರು ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗದಲ್ಲಿ ಯಾವುದೇ ಅನುಮಾನ ಇಲ್ಲ.
ಮತ್ತೆ ಶ್ರೇಯಸ್ ಪಟೇಲ್ ಹೋದ ಕಡೆನೂ ಕೂಡ ಒಂದು ಜನಗಳು ಬರ್ತಾ ಇದ್ದಾರೆ, ಸ್ಪಂದನೆ ಮಾಡ್ತಾರೆ. ಯಾವ ಗುಣ ನೋಡಿ ಏನು ಅಂತ ಅದು?
ಹೌದು, ಅದು ಕಾಂಗ್ರೆಸ್ ಪರವಾದ ಅಲೆ. ನಮ್ಮ ಅಭ್ಯರ್ಥಿ ಹೇಗಿದೆ ಅನ್ನೋದು ನೋಡಬೇಕು ಅನ್ನೋ ಎಲ್ಲ ಒಂದು ಭಾವನಾತ್ಮಕ ಸ್ಪಂದನೆ ಮತ್ತು ಒಂದು ಉತ್ಸಾಹ. ಆ ಉತ್ಸಾಹದಲ್ಲಿ ಒಬ್ಬ ಯುವಕನ ಬರ್ತಾ ಇದ್ದಾನೆ, ಅವನಿಗೆ ನಾವು ಬೆಂಬಲವನ್ನು ಸೂಚಿಸಬೇಕು, ಅವನಿಗೆ ಮತವನ್ನು ಹಾಕಬೇಕು, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು, ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು, DK Shivakumar ಕೈ ಬಲಪಡಿಸಬೇಕು ಅನ್ನೋ ಒಂದು ಉತ್ಸಾಹದಲ್ಲಿ ಎಲ್ಲ ಜನಾಂಗದ ಎಲ್ಲ ಸಮುದಾಯದವರು ಸಹ ಇವತ್ತು ಕಾಂಗ್ರೆಸ್ ಪರವಾಗಿ ಮನಸ್ಸನ್ನು ಮಾಡಿದ್ದಾರೆ.
ನೀವೆಲ್ಲ ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ದೀರಾ ಅಂತ?
ನಾವು ಈ ಚುನಾವಣೆ ಮುಗಿಯುವವರೆಗೂ ಸುಮಾರು 10ರಿಂದ 15 ಗಂಟೆಗಳ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ಯಾವ ನಾವು ಹೋದಂಥ ಎಲ್ಲ ಜಾಗದಲ್ಲೂ, ಎಲ್ಲ ಊರುಗಳು, ಎಲ್ಲ ಮತಗಟ್ಟೆಗಳು, ಎಲ್ಲ ಮತಕ್ಷೇತ್ರದಲ್ಲೂ ಸಹ ಕಾಂಗ್ರೆಸ್ ಪರವಾದ ಅಲೆ ಇದೆ ಹೊರತು ಬೇರೆ ಯಾವುದೇ ಮಾತುಗಳನ್ನು ಇದುವರೆಗೂ ವಿರುದ್ಧವಾಗಿ ಯಾರೂ ಸಹ ಇದುವರೆಗೂ ಆಡಲಿಲ್ಲ.
ಏಕೆಂದರೆ ನಮ್ಮ ಅಭ್ಯರ್ಥಿ ಈಗ ಹಿಂದೆ ಇದ್ದಂಥ MP ಏನಿದ್ರೋ ಅವರಿಗಿನ್ನ ಸುಮಾರು 1000 ಪಾಲು ಉತ್ತಮವಾದಂಥ ಅಭ್ಯರ್ಥಿ. ಅದು ಜನರ ಮನಸ್ಸಲ್ಲಿ ಮನೆ ಮಾಡಿದೆ. ಈ ಅಭ್ಯರ್ಥಿಗೆ ಉತ್ತಮವಾದ ಅಭ್ಯರ್ಥಿ. ಹಿಂದಿನ ಅಭ್ಯರ್ಥಿ ಯಾವುದೇ ಕೆಲಸವನ್ನು ಮಾಡಿಲ್ಲ, ಅವನು ಯಾರಿಗೂ ಮುಖವನ್ನು ತೋರಿಸಿಲ್ಲ, ಸುಮ್ಮನೆ ವೇಸ್ಟು ಅನ್ನೋ ಒಂದು ಭಾವನೆ ನಮ್ಮ ಎಲ್ಲ ಸಮುದಾಯದ ಜನರಲ್ಲೂ ಮೂಡಿದೆ. ಹಾಗಾಗಿ ಇವತ್ತು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರವಾದ ಹಾಗೂ ಸಿದ್ದರಾಮಯ್ಯ, DK ಶಿವಕುಮಾರರ ಕೈ ಬಳಸುವ ಪರವಾಗಿ ಅಲೆ ಬೀಸ್ತಾ ಇದೆ. ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೇಯಸ್ ಪಟೇಲರು ವಿಜಯ ಗಳಿಸಿದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವು ಸುಮಾರು 1ರಿಂದ 2 ಲಕ್ಷ ಅಧಿಕ ಮತಗಳಿಂದ ಆಯ್ಕೆ ಆಗ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅದರಿಂದ ನಮ್ಮ ಎಲ್ಲ ಜನ 26ನೇ ತಾರೀಕು ಮತದಾನ ಮಾಡೋದ್ರಲ್ಲಿ ಮಾಡಬೇಕು ಅಂತೇಳಿ ಬಹು ಕಾತುರದಿಂದ ಕಾಯ್ತಾ ಇದ್ದಾರೆ.
ಅಂದರೆ ಗ್ಯಾರಂಟಿ ಯೋಜನೆಗಳೆಲ್ಲ ಕೊಟ್ಟು ಈ ಸತಿ ಗ್ಯಾರಂಟಿಯಾಗಿ ಗೆಲ್ತೀರಿ ಅನಿಸುತ್ತೆ ನಿಮಗೆ?
100%. ಯಾಕೆಂದರೆ ನಮ್ಮ ಗ್ಯಾರಂಟಿ ಯೋಜನೆಗಳು ಸಾಮಾನ್ಯ ಗ್ಯಾರಂಟಿ ಯೋಜನೆಗಳಲ್ಲ, ಕಡುಬಡವನ ಜೀವನವನ್ನು ಸಾಕ್ತಕ್ಕಂಥ ಯೋಜನೆಗಳು. ಯಾವುದೇ ಒಬ್ಬ ಮನುಷ್ಯ ಹಸುವಿನಿಂದ ಮಲಗಬಾರ್ದು ಅಂದರೆ ಅನ್ನಭಾಗ್ಯ ಯೋಜನೆಯನ್ನು ತಂದಂಥವರು ಸಿದ್ದರಾಮಯ್ಯನವರು. ಆಗ 10 KG ಅಕ್ಕಿಯನ್ನು ಕೊಡ್ತಕ್ಕಂಥ ಯೋಜನೆ ಅಂತಂದರು. 5 KG ಅಕ್ಕಿ ಮತ್ತು 5 KG ಹಣವನ್ನು ಕೊಡ್ತಾಯಿದ್ದಾರೆ. ಅದಕ್ಕೂ ಹೆಚ್ಚಾಗಿ ಶಕ್ತಿ ಯೋಜನೆ ಏನಂತಂದರು, ಆ ಶಕ್ತಿ ಯೋಜನೆ ಸಾಮಾನ್ಯ ಮಹಿಳೆಯಿಂದ ಹಿಡಿದು ಎಲ್ಲ ವರ್ಗದ ಮಹಿಳೆಯರಿಗೂ ಸಹ ಅವ್ರ ತಾಯಿ ಮನೆಗೆ ಹೋಗ್ಬೋದು, ಇಡೀ ಕರ್ನಾಟಕ ರಾಜ್ಯದಂಥ ದೇವಸ್ಥಾನಗಳನ್ನು ಸುತ್ತಬೋದು, ಪ್ರವಾಸ ಮಾಡ್ಬೋದು, ಮಕ್ಕಳಿಗೆ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೋದು, ಆಸ್ಪತ್ರೆಗಳಿಗೆ ಹೋಗ್ಬೋದು, ಪಟ್ಟಣಗಳಿಗೆ ಹೋಗ್ಬೋದು, ತವ್ರ ಮನೆಗೆ ಹೋಗ್ಬೋದು. ಇವೆಲ್ಲದಕ್ಕೂ ಸಹ ಮಹಿಳೆಯರು ಫ್ರೀಯಾಗಿ ಓಡಾಡ್ತಿರೋದ್ರಿಂದ ಆ ಶಕ್ತಿ ಯೋಜನೆಯಿಂದ ಆ ಮಹಿಳೆಯರ ಮನಸ್ಸಲ್ಲಿ ಈ ಸರ್ಕಾರದ ಬಗ್ಗೆ ಅತಿಯಾದ ಪ್ರೀತಿ ಇದೆ. ಅದೇ ರೀತಿ ಒಬ್ಬ ಮನೆಯ ಯಜಮಾನ್ತಿಗೆ ಏನು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಕೊಟ್ಟಿದ್ದಾರೋ ಅದು ಪ್ರತಿ ಮನೆಯ ಕುಟುಂಬದ ಜವಾಬ್ದಾರಿಯನ್ನು ಮಾಡ್ತಕ್ಕಂಥ ಒಂದು ಶಕ್ತಿಯಾಗಿ ಆ ಶಕ್ತಿ ಆ ಮಹಿಳೆಯರಿಗೆ ತುಂಬತಕ್ಕಂಥದ್ದು. 2000 ಅನ್ನೋದು ನಮ್ಮ ಅಲ್ಪ ಮತ ಇರ್ಬೋದು, ಅಲ್ಪ ಹಣ ಇರ್ಬೋದು ಆರ್ಥಿಕವಾಗಿ, ಆದರೆ ಆ ಸಮುದಾಯಕ್ಕೆ, ಆ ಮಹಿಳೆಯರಿಗೆ ಅದು ಆರ್ಥಿಕವಾಗಿ ಶಕ್ತಿಯನ್ನು ತುಂಬತಕ್ಕಂಥ ಒಂದು ಗೃಹಲಕ್ಷ್ಮಿ ಯೋಜನೆ. ಅದು ಈ ತಿಂಗಳಿಗೆ 2000 ಇದ್ದರೆ ಅದು ವರ್ಷಕ್ಕೆ 24,000 ಆಗ್ತದೆ. ಅದು ಆ ಮನೆಯ ಜವಾಬ್ದಾರಿ ಮತ್ತು ಆರ್ಥಿಕ ವ್ಯವಸ್ಥೆಯನ್ನು ನಿಭಾಯಿಸಲಿಕ್ಕೆ ಅದು ಭಾಳ ಅನುಕೂಲ ಆಗಿದೆ. ಯಾವುದೇ ಒಂದು ವ್ಯಕ್ತಿ, ನಾನು ಒಂದು TV ಮಾಧ್ಯಮದಲ್ಲಿ ನೋಡಿದೆ, ಒಬ್ಬ ಹುಡುಗ ಏನು ಹೇಳ್ದ ಅಂದರೆ, ಅವನು SLC fees ಕಟ್ಟಬೇಕಾಗಿತ್ತು, ಫೀಸ್ ಕಟ್ಟಕ್ಕೆ ಹಣ ಇರಲಿಲ್ಲ. ಈ ಹಣದ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಬಂದಂಥ ಅವ್ರ ತಾಯಿ ಹಣದಲ್ಲಿ ಅವನು ಫೀಸ್ ಕಟ್ದ. ಫೀಸ್ ಕಟ್ಟಲಾಗಿ ಅವನು ಈ ಇಡೀ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದ. ಅವನ ಒಂದು ಜೀವನ ಮಟ್ಟ, ಅವನ ಗುರಿ ಈಡೇರ್ತು. ಅವನು ಭಾರಿ ಖುಷಿಯಾದ, ಹಣದಿಂದ ನನ್ನ ಬದುಕು, ನನ್ನ ಒಂದು ಗುರಿ ತಲುಪಲಿಕ್ಕೆ ಅನುಕೂಲ ಆಯಿತು ಅನ್ನೋ ಒಂದು ಮಾತನ್ನು TVಯಲ್ಲಿ ಹೇಳ್ದ. ಹಾಗಾಗಿ ಇದು ಶಕ್ತಿ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಇದೆ, ಅದು ಅನೇಕರಿಗೆ ಅನೇಕ ಹಾಸ್ಪಿಟ್ಲಿಗಿರ್ಬೋದು, ಮನೆಯ ಆರ್ಥಿಕತೆಗೆ ಇರ್ಬೋದು, ಸಾಲ ತೀರ್ಸೋಕ್ಕಿರ್ಬೋದು, ಮನೆಗೆ ಹಣ ಸಾಮಾನುಗಳು ತರಲಿಕ್ಕಿರ್ಬೋದು, ಸಾಲ ತೀರಿಸಲಿಕ್ಕೆ ಏನು ಅನೇಕ ವಸ್ತು ತೊಂದರೆಗಳೀಡಾದಂಥವ್ರಿಗೆ ಭಾರಿ ಅನುಕೂಲ ಇದೆ. ಅದರಿಂದ ಅದು ಶಕ್ತಿ ಯೋಜನೆ ಭಾಳ ಪ್ರಮುಖವಾಗಿದೆ. ಅದ್ರ ಜೊತೆ ಏನು ಅನ್ಎಂಪ್ಲಾಯ್ಡ್ ಯುವಕರಿದ್ದಾರೆ, ಅವರಿಗೆ ಸ್ಟೈಪಂಡ್ ಏನು ಕೊಡ್ತಾಯಿದೆ 1500 ಮತ್ತು 3000, ಅದು ಭಾಳ ಉಪಯೋಗ ಆಗಿದೆ ನಿರುದ್ಯೋಗಿ ಯುವಕರಿಗೆ. ಆ ಯುವನಿಧಿ ಯೋಜನೆ ಸಹ ಭಾರಿ ಯುವಕರ ಮನಸ್ಸಲ್ಲಿ ಅದು ಬದಲಾವಣೆಯನ್ನು ತಂದಿದೆ. ಅದೇ ರೀತಿ ಈ ನಿಮ್ಮ ಏನು ಗೃಹಜ್ಯೋತಿ ಯೋಜನೆ ಇದೆ, ಪ್ರತಿ ಹಳ್ಳಿಯಲ್ಲಿ ಇವತ್ತು ಯಾರೂ ಕರೆಂಟ್ ಬಿಲ್ ಕಟ್ಟಂಗಿಲ್ಲ. ಅದು ಸಹ ಮಹಿಳೆಯರಿಗೆ ಆರ್ಥಿಕ ವ್ಯವಸ್ಥೆಯಲ್ಲಿ ಒಂದು ಅವರಿಗೆ ಸದೃಢತೆಯನ್ನು ತಂದಿದೆ. ಹಾಗಾಗಿ ಯಾವುದೇ ಮಹಿಳೆಯರು ಮತ್ತು ಯಾವುದೇ ಬಡ ಕುಟುಂಬರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಎಲ್ಲ ಸಮುದಾಯದವರು ಸಹ ಈ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿರೋದ್ರಿಂದ ಎಲ್ಲರ ಮನಸ್ಸಲ್ಲಿ ನಾಟಿದೆ. ಹಾಗಾಗಿ ಕಾಂಗ್ರೆಸ್ ಪರವಾದ ಅಲೆ ಇಡೀ ರಾಜ್ಯಾದ್ಯಂತ ಬೀಸ್ತಾ ಇದೆ. ಆದ್ದರಿಂದ ಈ ಅಲೆಯನ್ನು ತಡೀಲಿಕ್ಕೆ ಯಾವ ಪಕ್ಷದವರಿಗೂ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ನಾನು ಈ ಮೂಲಕ ಹೇಳಬೇಕಾಗ್ತದೆ.
Thank you, thank you.
Thank you.